ನಮಸ್ಕಾರ, irravaastu ವೀಕ್ಷಕರಿಗೆ ಸ್ವಾಗತ. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಮನೆಯ ಉತ್ತರಕ್ಕೆ ನಿವೇಶನ ಅಥವಾ ಯಾವುದಾದ್ರೂ ಮನೆ ನಾವು ಬಳಸ್ಕೊಳೋದು ಯಾವ ರೀತಿ ಬಳಸ್ಕೊಬೇಕು, ಅಥವಾ ಖರೀದಿ ಮಾಡ್ತೀರಾ, ನೀವು ವಾಸ ಇರೋ ಮನೆಗೆ ಉತ್ತರಕ್ಕೆ ಖಾಲಿ ಜಾಗ ಬರ್ಬೋದು, ಅದನ್ನು ಖರೀದಿ ಮಾಡ್ತೀರಾ, ಅಥವಾ ಮನೆಯೇ ಬರ್ಬೋದು, ಅದನ್ನು ಖರೀದಿ ಮಾಡಿದ್ರೆ ನಮಗೆ ಅದರಿಂದ ಏನಾದರೂ ಲಾಭ ಇದೆಯಾ, ವಾಸ್ತು ರೀತಿಯಲ್ಲಿ ಅದರಿಂದ ನಮಗೇನಾದರೂ ಪ್ರಭಾವ ಆಗುತ್ತಾ, ಒಳ್ಳೇದೆಷ್ಟು ಕೆಟ್ಟದ್ದೆಷ್ಟು ಅನ್ನೋದ್ರ ಬಗ್ಗೆ ನಿಮಗೆ ವಿವರಿಸಲಿಕ್ಕೆ ಬಯಸ್ತೇನೆ. ಮೊದಲಿಗೆ ಪೂರ್ವದ ರಸ್ತೆಯ ಒಂದು ಉದಾಹರಣೆ ತೆಗೆದುಕೊಂಡಿದ್ದೇನೆ. ಪೂರ್ವದ ರಸ್ತೆಗೆ ಒಂದು ವಾಸ್ತು ರೀತಿಯಲ್ಲಿ ಒಂದು ಮನೆ ಕಟ್ಕೊಂಡು ವಾಸ ಇರ್ತೀರ. ಆ ವಾಸದ ಮನೆಗೆ ನಿಮಗೆ ಒಂದು ಉತ್ತರಕ್ಕೆ ಒಂದು ಖಾಲಿ ನಿವೇಶನ ಆಗ್ಬೋದು ಅಥವಾ ಒಂದು ಕಟ್ಟಿರೋ ಮನೆಯೇ ಆಗ್ಬೋದು, ತೆಗೆದುಕೊಳ್ಳೋದಕ್ಕೆ ಬರುತ್ತೆ. ಪಕ್ಕದ ಜಾಗದವರು ನಾವು ಕೊಟ್ಬಿಡ್ತೀವಿ, ನೀವು ತೆಗೆದುಕೊಳ್ಳಿ ಅಂತೇಳಿ ಖರೀದಿಗೆ ಬರುತ್ತೆ. ಆಗ ನೀವು ಮನೆಯಿಂದ ಉತ್ತರಕ್ಕೆ, ನಿಮ್ಮ ಕ ಮನೆಯಿಂದ ಉತ್ತರಕ್ಕೆ ಆ ಜಾಗ ನೀವು ಖರೀದಿ ಮಾಡ್ಬೋದಾ? ಖರೀದಿ ಮಾಡೋದ್ರಿಂದ ನಿಮ್ಗೆ ಏನಾದರೂ ಬೆನಿಫಿಟ್ ಇದೆಯಾ ಅಥವಾ ವಾಸ್ತು ರೀತಿಯಲ್ಲಿ ಏನಾದರೂ ತೊಂದರೆಗಳಾಗುತ್ತಾ ಅನ್ನೋ ವಿಚಾರವಾಗಿ ನಿಮಗೆ ವಿವರಿಸಲಿಕ್ಕೆ ಬಯಸೋದೇ ಆದರೆ, ನೀವು ವಾಸದ ಮನೆಗೆ ಉತ್ತರಕ್ಕೆ ಖಾಲಿ ನಿವೇಶನ ಆಗಲಿ ಮನೆಯೇ ಆಗಲಿ ಖರೀದಿ ಮಾಡೋದು ತುಂಬ ಒಳ್ಳೆಯದು, ಯಾವುದೇ ಕಾರಣಕ್ಕೂ ಕೆಟ್ಟದ್ದಲ್ಲ. ಈ ಹಿಂದಿನ ಸಂಚಿಕೆಗಳಲ್ಲಿ ದಕ್ಷಿಣಕ್ಕೆ ಖಾಲಿ ನಿವೇಶನ ಆಗಲಿ ಮನೆ ಆಗಲಿ ಖರೀದಿ ಮಾಡಬಾರ್ದು, ಅದೇ ರೀತಿ ಪಶ್ಚಿಮಕ್ಕೂ ಖಾಲಿ ನಿವೇಶನ ಅಥವಾ ಮನೆ ಖರೀದಿ ಮಾಡಬಾರ್ದು, ಅದರಿಂದ ಬೆನಿಫಿಟ್ಸ್ ಆಗೋದಿಲ್ಲ, ವಾಸ್ತು ರೀತಿಯಲ್ಲಿ ದೋಷಗಳಾಗುತ್ತೆ ಅಂತ ಹೇಳಿದ್ದೆ. ಅದೇ ರೀತಿ ಈ ದಿನ ಉತ್ತರದ ಭಾಗಕ್ಕೆ, ನಿಮ್ಮ ವಾಸದ ಮನೆಯಿಂದ ಉತ್ತರದ ಭಾಗಕ್ಕೆ ಖಾಲಿ ಜಾಗ ಆಗ್ಬೋದು ಅಥವಾ ಒಂದು ಮನೆಯೇ ಆಗ್ಬೋದು, ನಿಮಗೆ ಖರೀದಿಗೆ ಬರುತ್ತೆ. ಅವ್ರು ಸೇಲ್ ಮಾಡ್ತಾರೆ, ನೀವು ತೆಗೆದುಕೊಳ್ಬೇಕಾಗುವಂಥ ರೀತಿಲಿ ನಿಮಗೆ ವ್ಯಾಪಾರಕ್ಕೆ ಬರ್ತದೆ. ಆಗ ಅದು ನೀವು ಖರೀದಿ ಮಾಡ್ಬೋದಾ ಬೇಡವಾ ಅನ್ನೋದು, ಅದು ವಾಸ್ತು ರೀತಿಲಿ ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ ಅನ್ನೋದು ನಿಮಗೆ ಎಲ್ಲರಿಗೂ ಇರತಕ್ಕಂಥ ಗೊಂದಲ. ಏಕೆಂತಂದರೆ ವಾಸದ ಮನೆಗೆ ಉತ್ತರಕ್ಕೆ ಯಾರೋ ಬೇರೆಯವ್ರು ಬಂದು ಅವ್ರಿಗೂ ನಮಗೂ ಆಗದೆ ಇರೋ ರೀತಿಲೋ ಅಥವಾ ಯಾರೋ ಬೇರೆಯವ್ರು ಬರೋ ಬದಲು ನಾವೇ ತೆಗೆದುಕೊಳ್ಳೋಣ, ಇನ್ನೂ ವಾಸ್ತು ರೀತಿಲಿ ನಮಗೆ ಇನ್ನೂ ದೊಡ್ಡದಾಗುತ್ತೆ, ಅನುಕೂಲ ಆಗುತ್ತೆ ಅಂತ ನೀವು ಭಾವಿಸಿ ತಗೊಬೋದಾ ತೆಗೆದುಕೊಳ್ಬಾರ್ದು ಅನ್ನೋದ್ರ ವಿಚಾರವಾಗಿ ನಾವು ವಾಸ್ತು ರೀತಿಲಿ ಹೇಳ್ಬೇಕು ಅನ್ನೋದಾದರೆ, ಉತ್ತರದ ರಸ್ತೆಗೆ, ನಿಮ್ಮ ಪೂರ್ವದ ರಸ್ತೆಗೆ, ಯಾವುದೇ ಒಂದು ರಸ್ತೆ ಆಗಲಿ, ಪೂರ್ವದ ರಸ್ತೆ ಆಗಲಿ, ಯಾವುದೇ ಒಂದು ರಸ್ತೆಗೆ ನಿಮ್ಮ ಮನೆಗೆ ಉತ್ತರಕ್ಕೆ ಖಾಲಿ ಜಾಗ ಆಗ್ಬೋದು ಅಥವಾ ಕಟ್ಟಿರ್ತಕ್ಕಂಥ ಮನೆಯೇ ಆಗ್ಬೋದು, ನಿಮಗೆ ಬಂದರೆ ತೆಗೆದುಕೊಳ್ಳೋದಕ್ಕೆ ಅವಕಾಶ ಬಂದರೆ ದಯಮಾಡಿ ತೆಗೆದುಕೊಳ್ಳಿ. ಅದು ಒಂದು ಒಳ್ಳೆಯ ರೀತಿಯ ಬೆಳವಣಿಗೆ, ವಾಸ್ತು ರೀತಿಯಲ್ಲಿ ಒಂದು ಒಳ್ಳೆಯ ರೀತಿಯ ಬೆಳವಣಿಗೆ. ಇದು ನಿಮಗೆ ವಾಸ್ತು ರೀತಿ ಇರಲಿ ಇಲ್ಲದ ಹೋಗಲಿ, ಇದು ವಾಸ್ತು ರೀತಿ ಇಲ್ಲದೆ ನೀವು ಉತ್ತರಕ್ಕೆ ಖರೀದಿ ಮಾಡಿದ್ರೆ ಅದು ಎಲ್ಲ ಒಂದು ಕಡೆ ನಿಮಗೆ ಬೆನಿಫಿಟ್ ಆಗುತ್ತೆ. ವಾಸ್ತು ರೀತಿಯಲ್ಲಿ ಕೆಲವೊಂದು ದೋಷಗಳನ್ನ ನಿವಾರಣೆ ಮಾಡೋ ಅಷ್ಟು ಶಕ್ತಿ ನಿಮ್ಮ ಮನೆಗೆ ಉತ್ತರಕ್ಕೆ ನೀವು ಖರೀದಿ ಮಾಡೋದ್ರಿಂದ ಆಗುತ್ತೆ. ನೀವು ಉತ್ತರಕ್ಕೆ ಖರೀದಿ ಮಾಡಿದ್ರೆ ಅದು ನಿಮಗೆ ಒಳ್ಳೆಯ ಡೆವಲಪ್ಮೆಂಟ್ಸೇ ಕೊಡುತ್ತೆ. ಫೈನಾನ್ಷಿಯಲಿ ಆಗ್ಬೋದು ಅಥವಾ ಮನೆಯ ಹೆಣ್ಣುಮಕ್ಕಳಿಗೆ ಆಗ್ಬೋದು, ಅಥವಾ ನೀವೇನೋ ಒಂದು ವ್ಯವಹಾರ ಮಾಡ್ತಿರ್ತೀರ, ಅದರಿಂದ ನೀವು ಆ ಜಾಗನ ಖರೀದಿ ಮಾಡೋದ್ರಿಂದ ಅದನ್ನು ವಾಸ್ತು ರೀತಿಯಲ್ಲಿ ನಿಮ್ಮ ಮನೆ ಅದನ್ನೆಲ್ಲ ಸರಿ ಮಾಡ್ಕೊಳೋದ್ರಿಂದ ನಿಮಗೆ ಬೆನಿಫಿಟೇ ಆಗುತ್ತೆ ಹೊರತು ಯಾವುದೇ ರೀತಿಯ ಲಾಸ್ ಆಗೋದಿಲ್ಲ, ವಾಸ್ತು ರೀತಿಯ ದೋಷಗಳಾಗೋದಿಲ್ಲ. ಒಂದು ಒಳ್ಳೆಯ ವಾಸ್ತುವಿಗೆ ಅನುಕೂಲವಾಗುತ್ತದೆ. ನಿಮ್ಮ ಏಳಿಗೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೀವು ಯಾವಾಗ ನಿಮ್ಮ ಜಾಗದಿಂದ ಉತ್ತರಕ್ಕೆ ಜಾಗ ಖರೀದಿ ಮಾಡ್ತೀರೋ ಅದು ಸ್ಕ್ವೇರ್ ಇರಬೇಕು, ವಾಸ್ತು ರೀತಿಲಿರಬೇಕು. ನೀವು ಸ್ಕ್ವೇರ್ ಆಗಲಿ ರೆಕ್ಟ್ಯಾಂಗಲ್ ಆಗಲಿ ನಿಮ್ಮ ಮನೆಗೆ ಉತ್ತರಕ್ಕೆ ಬಂದಿದೆ ಅಂದರೆ ನೀವು ದಯಮಾಡಿ ಖರೀದಿ ಮಾಡಿ. ಅದು ಒಳ್ಳೆಯ ಡೆವಲಪ್ಮೆಂಟ್ಸೇ, ನೀವು ಖರೀದಿ ಮಾಡ್ಬೋದು. ಅದರಿಂದ ನಿಮಗೆ ಒಳ್ಳೆಯ ಬೆಳವಣಿಗೆಗಳಾಗುತ್ತೆ, ಒಂದು ಒಳ್ಳೆಯ ರೀತಿಯ ನಿಮಗೆ ಅಭಿವೃದ್ಧಿ ಆಗುತ್ತೆ. ನೀವು ಯಾವುದೇ ರೀತಿಯ ನಿಮಗೆ ತೊಂದರೆಗಳಾಗೋದಿಲ್ಲ, ಒಂದು ಒಳ್ಳೆಯ ರೀತಿಯ ಡೆವಲಪ್ಮೆಂಟ್ಸ್ ಆಗುತ್ತೆ. ಫೈನಾನ್ಷಿಯಲಿ ಆಗ್ಬೋದು, ಹೆಲ್ತ್ ಆಗ್ಬೋದು, ಮತ್ತು ನೀವು ಯಾವುದೇ ರೀತಿಯ ಒಂದು ಆರ್ಥಿಕ ಮುಗ್ಗಟ್ಟಿದ್ರೆ ಅದೆಲ್ಲ ನಿಮಗೆ ಸರಿ ಹೋಗುತ್ತೆ. ನಿಮ್ಮ ಮನೆಯಿಂದ ಉತ್ತರಕ್ಕೆ ನೀವು ಖಾಲಿ ಜಾಗನ ಖರೀದಿ ಮಾಡ್ಬೋದು. ಪೂರ್ವದ ರಸ್ತೆಗೆ ಇರೋ ಜಾಗಕ್ಕೆ ನೀವು ಉತ್ತರಕ್ಕೆ ಖರೀದಿ ಮಾಡಬೇಕು ಅಂತ ಏನಿಲ್ಲ. ನೀವು ದಕ್ಷಿಣದ ರಸ್ತೆಗಿದ್ದು ನಿಮ್ಮ ಮನೆಗೆ ಉತ್ತರಕ್ಕೆ ಖಾಲಿ ಜಾಗ ಬಂದರೆ ತೆಗೆದುಕೊಳ್ಳಿ, ಒಳ್ಳೆಯದೇ. ಅದೇ ರೀತಿ ಪಶ್ಚಿಮದ ರಸ್ತೆಗಿದ್ದು ನಿಮ್ಮ ಮನೆಗೆ ಉತ್ತರಕ್ಕೆ ಬಂದರೆ ತೆಗೆದುಕೊಳ್ಳಿ, ಒಳ್ಳೆಯದೇ. ಉತ್ತರದ ರಸ್ತೆ ಇದ್ದು ಉತ್ತರಕ್ಕೆ ಯಾವುದು ಬರೋದಿಲ್ಲ, ಉತ್ತರದ ರಸ್ತೆ ಇದ್ದರೆ ಅಲ್ಲಿಂದ ಮುಂದೆ ನೀವು ಬರ್ಬೋದು, ಅದನ್ನು ಖರೀದಿ ಮಾಡ್ಬೋದು. ನಿಮ್ಮ ಮನೆಯಿಂದ ಉತ್ತರಕ್ಕೆ ಖಾಲಿ ನಿವೇಶನ ಆಗಲಿ ಮನೆ ಆಗಲಿ ಖರೀದಿ ಮಾಡ್ಬೋದು. ಅದು ಒಳ್ಳೆಯ ರೀತಿಯ ವಾಸ್ತುವಿನ ಡೆವಲಪ್ಮೆಂಟ್ಸ್ ಅಂತ ಹೇಳ್ತಾ, ಯಾರೆಲ್ಲ ಫಸ್ಟ್ ಟೈಮ್ ವೀಕ್ಷಣೆ ಮಾಡ್ತಾ ಇದ್ರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ನಾವು ಮುಂದಿನ ದಿನಗಳಲ್ಲಿ ನಿಮಗೆ ವಾಸ್ತುವಿನ ಟಿಪ್ಸ್ನ ಅಪ್ಲೋಡ್ ಮಾಡಿದಾಗ ಅದರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ನೋಡ್ಬೋದು ಅಂತ ಭಾವಿಸ್ತಾ, ನಮ್ಮ irravaastu ಚಾನಲ್ನಿಂದ ನಾವು ಕೊಡ್ತಾ ಇರ್ತಕ್ಕಂಥ ವಾಸ್ತು ಟಿಪ್ಸು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಭಾವಿಸ್ತಾ, ಇದೇ ರೀತಿ ನಮ್ಮ irravaastu ಚಾನಲ್ನ ವೀಕ್ಷಣೆ ಮಾಡ್ತಾ ಇರಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.